ಒಂದು ವಟಾರ ಇತ್ತು. ಆ ವಟಾರದ ಹುಡುಗರೆಲ್ಲ ರಜೆ ಇರೋದ್ರಿಂದ ತುಂಬ ಆಟ ಆಡ್ತಾಯಿದ್ರು. ಆ ವಟಾರದಲ್ಲಿರುವ ಅಜ್ಜಿ ಆ ಮಕ್ಕಳ ಆಟವನ್ನು ನೋಡಿ ತುಂಬ ಖುಷಿಯಿಂದ ಹೊರಗಡೆ ಕೂತ್ಕೊಂಡು ನೋಡ್ತಾ ಇದ್ರು. ಆ ಮಕ್ಕಳು ಆಟ ಆಡ್ತಿರ್ಬೇಕಾದ್ರೆ ಹೊರಗಡೆ ಇರ್ತಕ್ಕಂಥ ಒಬ್ಬ ಚಿಕ್ಕ ಹುಡುಗ ಬಂದು ಆ ಹುಡುಗರ ಜೊತೆ ಸೇರಿಕೊಂಡು ಆಟ ಆಡ್ತಾ ಇದ್ದ. ಆ ಮಕ್ಕಳು ರೈಲ್ ಆಟ ಆಡ್ತಾ ಇದ್ರು. ಪ್ರತಿ ಸರಿ ಆ ಅಜ್ಜಿ ಆ ಮಕ್ಕಳನ್ನ ಗಮನದಲ್ಲಿಟ್ಕೊಂಡು ನೋಡ್ತಾ ಕೂತ್ ಕೂತಿದ್ಲು. ಈ ಮಕ್ಕಳಲ್ಲಿ ರೈಲ್ ಅಂದ ತಕ್ಷಣ ಒಬ್ಬ ಹುಡುಗ ಇಂಜಿನ್ ಆಗ್ತಾ ಇದ್ದ, ಉಳಿದ ಹುಡುಗರೆಲ್ಲ ಬೋಗಿ ಆಗ್ತಾ ಇದ್ರು. ಹೀಗೆ ಒಬ್ರು ಬಿಟ್ಟು ಒಬ್ಬರು ಇಂಜಿನ್ಗಳೆಲ್ಲ ಬೇರೆ ಬೇರೆ ಹುಡುಗರು ಬರೋದು, ಈ ರೈಲು ಬೋಗಿಗಳೆಲ್ಲ ಬೇರೆ ಬೇರೆ ಹುಡುಗರಾಗೋದು. ಆದರೆ ಹೊರಗಡೆ ಬಂದಂಥ ಒಬ್ಬ ಹುಡುಗ ಮಾತ್ರ ಒಂದೇ ಒಂದು ಕೆಲಸ ಮಾಡ್ತಾ ಇದ್ದ. ಪ್ರತಿ ಸಾರಿ ಅವನು ಗಾರ್ಡಾಗಿ ಅವನು ಒಂದು ಸಣ್ಣ ಚಡ್ಡಿ ಹಾಕ್ಕೊಂಡು ಬರ್ತಾ ಇದ್ದ, ಕೈಯಲ್ಲಿ ಒಂದು ಹಸಿರು ಬಟ್ಟೆನ ಹಿಡ್ಕೊಂಡ್ಬಿಟ್ಟು ರೈಟ್ ರೈಟ್ ಅಂತ ಹೇಳ್ತಾ ಇದ್ದ. ಆ ಅಜ್ಜಿಗೆ ತುಂಬ ಕುತೂಹಲ ಆಗ್ತಾ ಇತ್ತು. ಇಂಜಿನ್ಗಳು ಬೇರೆ ಆಗ್ತಾವೆ, ಬೋಗಿಗಳು ಬೇರೆ ಆಗ್ತವೆ, ಆದರೆ ಈ ಗಾರ್ಡ್ ಮಾತ್ರ ಒಬ್ಬನೇ ಇದ್ದಾನಲ್ಲ ಅಂತಂದ್ಬಿಟ್ಟು. ಆಗ ಅಜ್ಜಿ ಆ ಹುಡುಗನ ಹತ್ರ ಹೋಗಿ ಕೇಳ್ತಾರೆ, ಏನಪ್ಪ ಈ ಇಂಜಿನ್ ಎಲ್ಲ ಬೇರೆ ಆಗ್ತಾ ಇದೆ ಅಲ್ಲ, ಬೇರೆ ಬೇರೆ ಕಡೆ ನೀನು ಆಟ ಆಡಬೇಕಲ್ಲ ಅಂತ ಕೇಳ್ತಾರೆ. ಅದಕ್ಕೆ ಆ ಹುಡುಗ ಹೇಳ್ತಾನೆ, ಅಜ್ಜಿ ನನ್ನ ಹತ್ರ ಶರ್ಟ್ ಇಲ್ಲ, ಅದಕ್ಕೆ ಆ ಮಕ್ಕಳು ಬೋಗಿ ಆಗಬೇಕಂದ್ರೆ ಶರ್ಟ್ ಹಿಡ್ಕೊಂಡು ಎಳಿತಾರೆ, ನನ್ನ ಹತ್ರ ಶರ್ಟೇ ಇಲ್ಲ ಅಲ್ವಾ, ಅದಕ್ಕೆ ನಾನು ಪ್ರತಿ ಸಾರಿ ಗಾರ್ಡಾಗಿ ಆಟ ಆಡ್ತೀನಿ ಅಂತ ಆ ಹುಡುಗ ಆ ಅಜ್ಜಿಗೆ ಹೇಳ್ತಾನೆ. ಆ ಹುಡುಗನ ಮಾತಿನಿಂದ ಅಜ್ಜಿಗೆ ಒಂದು ಅರ್ಥ ಆಗುತ್ತೆ. ಪ್ರತಿ ಸಾರಿ ಮಕ್ಕಳು ಏನಿಲ್ಲ ಅಂತಂದ್ಬಿಟ್ಟು ಮನೇಲಿ ಹೋಗಿ ತಂದೆ ತಾಯಿಗೆ ಅದು ಬೇಕು ಇದು ಬೇಕು ಅಂತ ಅತ್ತು ಬಿಟ್ಟು ಕೇಳ್ತವೆ. ಆದರೆ ಆ ಹುಡುಗ ಆ ಚಿಕ್ಕ ವಯಸ್ಸಿನಲ್ಲಿ ಏನೆಲ್ಲ ಅರ್ಥ ಮಾಡ್ಕೊಂಡಿದ್ನಂತಂದರೆ, ಅವನ ಹತ್ರ ಶರ್ಟ್ ಇಲ್ಲ ಅಂತ ಗೊತ್ತಿದ್ರೂ ಕೂಡ, ಆಟ ಆಡೋದಕ್ಕೆ ಹೋಗ್ತೀನಿ ಅಂತ ಗೊತ್ತಿದ್ರೂ ಕೂಡ, ಅವನಿಗೆ ಅವನ ತಲ್ಲಿ ಇರ್ತಕ್ಕಂತಹ ಒಂದು ಚಡ್ಡಿ, ಒಂದು ಕರ್ಚಿಪ್, ಹಸಿರು ಬಟ್ಟೆ ಹಿಡ್ಕೊಂಡೆ ತುಂಬ ಖುಷಿಯಿಂದ ಆಟ ಆಡ್ತಾ ಇದ್ದ. ಆ ಅಜ್ಜಿಗೆ ಅವತ್ತೊಂದು ಅರ್ಥ ಆಯಿತು, ಇದ್ದದ್ರಲ್ಲೇ ಖುಷಿ ಪಡೋದು ಆ ಹುಡುಗನ ನೋಡಿ ಕಲಿಬೇಕು ಅನ್ನುವಂಥದ್ದನ್ನು.